ಓಂ ಸರ್ವಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ನಮಸ್ಕಾರ ಆತ್ಮೀಯ ಎಲ್ಲ ವೀಕ್ಷಕ ಬಂಧುಗಳಿಗೆ ನಿಮ್ಮ ಮಿತ್ರ ಕಮಲಾಕರ್ ಭಟ್ ಮಾಡುವಂತಹ ನಮಸ್ಕಾರಗಳು. ನಾವು ಹಗಲಿಡೀ ದುಡಿತೀವಿ, ರಾತ್ರಿ ಆದರೆ ಸಾಕಪ್ಪ ಮಲಗಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತಕ್ಕಂಥ ಸ್ಥಿತಿಮಾನಗಳಲ್ಲಿ ಪ್ರತಿಯೊಬ್ಬರು ಕೂಡ ಇರ್ತೀವಿ. ಹಗಲು ಮತ್ತು ರಾತ್ರಿ ಇವೆರಡೂ ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ರಾತ್ರಿ ನಿದ್ದೆ ಮಾಡಿದರೆ ಬೆಳಿಗ್ಗೆ ಕೆಲಸ ಮಾಡೋಕ್ಕಾಗತ್ತೆ, ಕೆಲಸ ಮಾಡಿದರೆ ತಾನೇ ರಾತ್ರಿ ನಿದ್ದೆ ಬರೋದು. ಇವೆರಡೂ ಕೂಡ ಒಂದು ನಾಣ್ಯದ ಎರಡು ಮುಖಗಳಿದ್ದಾಗೆ. ಅನೇಕರಿಗೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂತಹ ನಿದ್ದೆಯನ್ನು ಕೂಡ ಮಾಡಲಾರದಂತಹ ಪರಿಸ್ಥಿತಿಗಳಿರ್ತವೆ. ಯಾಕೆ ಅಂತ ಕೇಳಿದರೆ, ಕೆಟ್ಟ ಕೆಟ್ಟ ಸ್ವಪ್ನಗಳು ಬೀಳೋದು, ರಾತ್ರಿ ನಿದ್ದೆನಲ್ಲಿ ಮಾತಾಡೋದು, ಅಥವಾ ಇನ್ನೂ ಕೆಲವರಿಗೆ ರಾತ್ರಿ ನಡ್ಕೊಂಡು ಹೋಗೋದು, ನಿದ್ದೆಗಣ್ಣಿನಲ್ಲಿ ನಡ್ಕೊಂಡು ಹೋಗ್ತಾರೆ. ಕೆಲವರು ಕಿಲೋಮೀಟರ್ಗಳ ಗಟ್ಟಲೆ ನಡ್ಕೊಂಡು ಹೋಗ್ತಕ್ಕಂಥ ವ್ಯಕ್ತಿಗಳು ಇಂದಿಗೂ ಕೂಡ ಇದ್ದಾರೆ. ವೈದ್ಯ ಲೋಕದವರು ಅದೊಂದು ರೀತಿಯಾಗಿರ್ತಕ್ಕಂಥ ಕಾಯಿಲೆ ಅಂತ ಹೇಳಿ ಮಾತ್ರೆಯನ್ನು ಕೊಡ್ತಾರೆ. ಧಾರ್ಮಿಕ ವ್ಯವಸ್ಥೆಗಳು ಮತ್ತು ಈ ವಿಶೇಷವಾದಂಥ ಮೆಡಿಕಲ್ ಫೀಲ್ಡ್ ಎರಡೂ ಕೂಡ ಒಟ್ಟಾಗಿದ್ದರೆ 100ಕ್ಕೆ 100ರಷ್ಟು ರಿಸಲ್ಟ್ ಬರ್ತಿತ್ತು. ಇವೆರಡೂ ಕೂಡ ಒಂದು ವಿಜ್ಞಾನ, ನಾವು ಮೂಲನಂಬಿಕೆಯವರು ಅಂತ ಹೇಳಿ ನಾವು ಹೇಳಿದರೆ ಮೂಢನಂಬಿಕೆ ಅಂತ ಅವ್ರು ಹೇಳ್ತಾ ಬರ್ತಾರೆ. ಈ ಒಂದು ತಿಕ್ಕಾಟಗಳಿಂದ ಸಫರ್ ಆಗೋರು ಯಾರು ಅಂತ ಕೇಳಿದರೆ ನಮ್ಮ ಜನಗಳಾಗಿರ್ತಾರೆ. ನಾನು ನಮ್ಮವರೇ ಸರಿ ಅಂತ ಯಾವತ್ತೂ ಕೂಡ ಹೇಳಿಲ್ಲ, ಹೇಳೋದು ಇಲ್ಲ. ಅದರ ಪರಿಹರಿಸಿಕೊಳ್ತಕ್ಕಂಥ ವ್ಯವಸ್ಥೆಗಳಿಗೆ ಸಂಬಂಧಪಟ್ಟಂತೆ ಏನು ಮಾಡಬೇಕು ಅನ್ನುವಂಥದ್ದು. ಕೆಲವರು ಇರ್ತಾರೆ, ಹಗಲು ಏನು ಮಾತಾಡಿರ್ತಾರಲ್ಲ, ರಾತ್ರಿ ಪೂರ್ತಿ ಅದು ಟೇಪ್ ರಿಕಾರ್ಡರ್ ಹಾಕಿದಾಗೆ ರಿಪೀಟೆಡ್ ರಿಪೀಟೆಡ್ ಆಗಿ ಅದೇ ಮಾತುಗಳನ್ನು ಆಡ್ತಾ ಬಂದ್ಬಿಡ್ತಾರೆ. ಇದಕ್ಕೆ ಬಹುವಾಗಿರತಕ್ಕಂಥ ಕಾರಣ ಅಥವಾ ಇದರ ವ್ಯವಸ್ಥೆಗಳನ್ನು ಸರಿಪಡಿಸಿಕೊಳ್ಳಬೇಕು, ಅದಕ್ಕೆ ನಾವು ಏನು ಮಾಡಬೇಕು ಅನ್ನುವಂಥದ್ದು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಉದಾಹರಣೆಗೆ ನೀವು ಪೂರ್ವಕ್ಕೆ ತಲೆ ಹಾಕಿ ಮಲ್ಕೊಂಡಿರ್ತೀರಿ ಅಂತ ಇಟ್ಕೊಳ್ಳಿ, ಇದು ಸರಿನಾ? ಅಥವಾ ಪಶ್ಚಿಮಕ್ಕೆ ತಲೆ ಹಾಕಿ ಮಲಗ್ತಾ ಇದ್ದೀನಿ, ಇದು ಸರಿನಾ? ಉತ್ತರಕ್ಕೆ ನಾನು ದಿನಾಲೂ ಕೂಡ ಮಲಗ್ತಕ್ಕಂಥದ್ದು, ಇದು ಸರಿನಾ? ದಕ್ಷಿಣಕ್ಕೆ ಮಲಗ್ತೀನಿ ನಾನು, ಇದು ಸರಿನಾ ಅಂತಕ್ಕಂಥದ್ದು. ನಮ್ಮ ಹಿಂದಿನವರು ಅಂದರೆ ನಮ್ಮ ಅಜ್ಜನೋ ಮುತ್ತಜ್ಜನೋ ಅವರ ತಾತನೋ ಇವರೆಲ್ಲರೂ ಕೂಡ ಮಲಗುವುದಕ್ಕೂ ಕೂಡ ಒಂದು ದಿಕ್ಕನ್ನು ಸೂಚಿಸಿದ್ರು. ಆ ದಿಕ್ಕನ್ನು ನಾವು ಇವತ್ತೇನು ಮಾಡ್ತೀವಿ, ವಾಸ್ತು ಇದೆಯಾ ಅಂತ ನೋಡ್ತೀವಿ. ಆಗ್ನೇಯಕ್ಕೆ ಅಡಿಗೆ ಮನೆ, ಈಶಾನ್ಯಕ್ಕೆ ದೇವರ ಮನೆ, ಹಾಗೆ ನೈಋತ್ಯಕ್ಕೆ ಮಾಸ್ಟರ್ ಬೆಡ್ರೂಮ್ ಇದ್ಬಿಟ್ರೆ ಮುಗಿದೋಯ್ತು ನಮಗೆ ವಾಸ್ತು ಇದು ಅಂತ ಅನ್ಕೋತೀವಿ. ನಮ್ಮ ಮೂರ್ಖತನ ಇದು. ನಾವು ಈ ರೀತಿಯಾಗಿ ನೋಡುವಂಥದ್ದಲ್ಲ. ನಾವು ಮಲಗುವಂತಹ ಕೋಣೆ ವಾಯುವ್ಯಕ್ಕೆ ಬಹಳ ಪ್ರಾಧಾನ್ಯತೆಯನ್ನು ಕೊಡಬೇಕಾಗತ್ತೆ. ಕಲಿಯುಗದಲ್ಲಿ ವಾಯುಗತ ಪ್ರಾಣ, ಉಸಿರು ಇರೋ ತನಕ ಮಾತಾಡ್ತೀವಿ, ಉಸಿರು ಹೋದ್ಮೇಲೆ ಬಾಡಿ ಅನ್ನಕ್ಕೆ ಶುರು ಮಾಡ್ತಾರೆ. ಹಾಗೆಯೇ ಬಹಳ ಮುಖ್ಯವಾಗಿ ನಮ್ಮ ಶಿರ ಅಂದರೆ ತಲೆ ಏನಿದೆಯೋ ಅದು ದಕ್ಷಿಣಕ್ಕೆ ಏರುಮುಖವಾಗಿರಬೇಕು. ಅಂದರೆ ನಮ್ಮ ದಿಂಬುಗಳೇನು ಇರುತ್ತಲ್ವಾ, ಅದನ್ನು ದಕ್ಷಿಣಕ್ಕೆ ಇಟ್ಟು ನಾವು ತಲೆಯನ್ನು ದಕ್ಷಿಣಕ್ಕೆ ಹಾಕಿ ಮಲಗುವುದಷ್ಟೇ ನಿದ್ರಾ ವ್ಯವಸ್ಥೆಗೆ ಪ್ರಧಾನವಾದಂತಹ ವ್ಯವಸ್ಥೆ ಆಗಿದೆ. ನಿದ್ರೆಯನ್ನು ಬಿಡ್ತೀವಿ, ಎಲ್ಲೋ ಮಲ್ಕೊಬಿಡ್ತೀವಿ, ಹಾಗಲ್ಲ. ಮಲಗೋದಕ್ಕೂ ನಮ್ಮಲ್ಲಿ ಏನೇ ಮಾಡೋದಾದರೂ ಅದಕ್ಕೊಂದೇ ಸಕಾರಣವನ್ನು ನಮ್ಮ ಹಿರಿಯರಿಟ್ಟಿದ್ದಾರೆ. ಆ ವ್ಯವಸ್ಥೆಗಳನ್ನು ಮುಟ್ಕೋಬೇಕು. ಇನ್ನು ಕೆಲವು ಸಂದರ್ಭದಲ್ಲಿ ನೆಗೆಟಿವ್ ಎನರ್ಜಿಗಳು ನಮ್ಮನ್ನು ಆಕ್ರಮಣವನ್ನು ಮಾಡಿರ್ತವೆ, ನಮ್ಗೆ ಗೊತ್ತಿರೋದಿಲ್ಲ. ಕೆಲವು ಸಂದರ್ಭದಲ್ಲಿ ಯಾರೋ ಸತ್ತಿರ್ತಾರೆ, ಆ ಸ್ಮಶಾನಕ್ಕೆ ನಾವು ಹೋಗಿರ್ತೀವಿ, ಅಲ್ಲಿ ಯಾವುದೋ ಅತೃಪ್ತವಾದಂತಹ ನೆಗೆಟಿವ್ ಎನರ್ಜಿ ನಮ್ಮ ಬಾಡಿ ಮೇಲೆ ಅಥವಾ ನಮ್ಮ ಮನಸ್ಸಿನ ಮೇಲೆ ಪ್ರಭಾವವನ್ನು ಬೀರುತ್ತೆ. ಅದರಿಂದ ಏನು ಮಾರಾಯ ಅವನು ಒಳ್ಳೆ ಹುಚ್ಚುಚ್ಚಂಗೆ ಆಡ್ತಾನೆ, ಇದ್ದಕ್ಕಿದ್ದಂತೆ ರೈಸ್ ಆಗ್ತಾನೆ ಅನ್ನುವಂಥ ಮಾತನ್ನು ಕೂಡ ನೀವು ಕೇಳಿರ್ತೀರಿ. ಯಾರ ಬಾಡಿನಲ್ಲಿ ಸಕಾರಾತ್ಮಕವಾದಂಥ ಶಕ್ತಿ ಇರಲ್ವೋ, ಪಾಸಿಟಿವ್ ಎನರ್ಜಿ ಇರಲ್ವೋ ಅಂಥವರ ಬಾಡಿನಲ್ಲಿ ನೆಗೆಟಿವ್ ಎನರ್ಜಿ ಆರಾಮಾಗಿ ಪಾಸ್ ಆಗಿಬಿಡುತ್ತೆ. ಈ ಪಾಸ್ ಆದಮೇಲೆ ಈ ಎಲ್ಲ ಸಮಸ್ಯೆಗಳು ಕೂಡ ಉಂಟಾಗೋಕ್ಕೆ ಪ್ರಾರಂಭ ಆಗ್ತವೆ. ಕೆಲವರು ದೇವಸ್ಥಾನಕ್ಕೆ ಬಾ ಅಂದ್ರೆ ಬರೋದಿಲ್ಲ, ತೀರ್ಥ ಸ್ನಾನ ಮಾಡ್ಕೋ ಬಾ ಅಂದ್ರೆ ಬರೋಲ್ಲ. ಈ ರೀತಿಯಾದಂಥ ಅನೇಕ ಸಮಸ್ಯೆಗಳು ಅದೆಲ್ಲ ಅನುಭವ ಇದ್ದವ್ರಿಗೆ ಮಾತ್ರವೇ ಸಾಧ್ಯ, ಗೊತ್ತಾಗುತ್ತೆ, ಇಲ್ಲಿಗಿದ್ರೆ ಆಗಲ್ಲ. ಹಾಗಿರುವಾಗ ಇಂತಹ ಸಮಸ್ಯೆಗಳಿಗೆ ಏನು ಮಾಡಬೇಕು ಅಂತಂದರೆ, ವಿಶೇಷವಾಗಿರತಕ್ಕಂಥ ಬಗಲಾಮುಖಿ ಯಂತ್ರವನ್ನು ನೀವು ಮಲಗುವಂಥ ಕೋಣೆಯಲ್ಲಿ ಇಟ್ಟುಕೊಳ್ತಕ್ಕಂಥ ಪ್ರಕ್ರಿಯೆಗಳು ಶುಭ್ರವಾಗಿ ಅದನ್ನು ಇಟ್ಕೋಬೇಕು. ಅದನ್ನು ನಾವು ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ಅದನ್ನು ಪೂಜಿಸಿ ಅದಕ್ಕೆ ವಿಶೇಷವಾದಂಥ ಶಕ್ತಿ ಚೈತನ್ಯಾದಿಗಳನ್ನು ತುಂಬಿ ಅದನ್ನು ಪ್ರತಿಯೊಬ್ಬರಿಗೆ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಈಗಾಗಲೇ ನಾನು ಮಾಡಿದ್ದೇನೆ, ಆರಂಭವನ್ನು ಮಾಡಿದ್ದೇನೆ. ನಿಮಗೂ ಕೂಡ ಅದರ ಅಗತ್ಯ ಇದ್ದರೆ, ನೀವು ಕೂಡ ಅದನ್ನು ಪಡ್ಕೋಬೇಕು ಅಂತಕ್ಕಂಥ ಆಸೆ ನಿಮ್ಮದಾದಲ್ಲಿ ಖಂಡಿತ ನೀವು ಪಡ್ಕೊಳ್ಳಿಕ್ಕೆ ಅವಕಾಶಗಳಿದೆ. ಇದನ್ನು ಪ್ರತಿ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿವಸ 2 ದಿವಸ ಮಾತ್ರ ಅದನ್ನು ದೇವರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡೋದು. ಉಳಿದಂತೆ ನೀವು ಮಲಗಿಕೊಳ್ಳತಕ್ಕಂಥ ಕೋಣೆಗಳಲ್ಲಿ ನೀವು ಇಟ್ಕೊಳ್ಳೋದ್ರಿಂದ, ಜೊತೆಗೆ ರಾತ್ರಿ ಮಲಗುವಾಗ ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಕೂಡ ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ. ರಾಮಸ್ಕಂದ ಹನುಮಂತಂ ವೈನತೇಯ ವೃಕೋಧರಂ ಶಯನೇಯ ಸ್ಮರೇ ನಿತ್ಯಂ ದುಸ್ವಪ್ನಂ ದರ್ಶನಶ್ಯತಿ ಅನ್ನುವಂಥ ಈ ಶ್ಲೋಕವನ್ನು ನೀವು ಹೇಳಿಕೊಂಡು ರಾತ್ರಿ ಮಲಗಿದರೆ ನಿಮ್ಮ ಬದುಕಿನಲ್ಲಿ ಅಥವಾ ನಿಮ್ಮ ರಾತ್ರಿಯ ನಿದ್ದೆ ಕಾಲದಲ್ಲಿ ಇರತಕ್ಕಂಥ ಅಡೆತಡೆಗಳೆಲ್ಲವೂ ಕೂಡ ದೂರ ಆಗುತ್ತೆ. ಅದರ ಜೊತೆಗೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ವಾತ, ಪಿತ್ತ, ಶ್ಲೇಷ್ಮ, ಕಫ ಹೀಗೆ ಬೇರೆ ಬೇರೆ ರೀತಿಯಾದಂಥ ರೋಗ ಲಕ್ಷಣಗಳಿಂದ ಕೂಡ ನಿದ್ದೆಗೆ ಭಂಗವಾಗುತ್ತೆ. ಆದರೆ ಅದಕ್ಕೆ ವೈದ್ಯೋಪಚಾರ ಅಗತ್ಯ ಇದ್ದರೆ ವೈದ್ಯೋಪಚಾರವನ್ನು, ಜೊತೆಗೆ ಇಂತಹ ಸಮಸ್ಯೆಗಳೇ ನೆಗೆಟಿವ್ ಎನರ್ಜಿ ನಿಮ್ಮನ್ನು ಕಾಡ್ತಾ ಇದೆ ಅಥವಾ ನಿಮ್ಮ ಕುಟುಂಬಕ್ಕೆ ಇದೆ ಅಂತಾದರೆ ಈ ಒಂದು ಸರಳವಾದಂಥ ಪರಿಹಾರವನ್ನು ನೀವು ಅಳವಡಿಸ್ಕೊಳ್ಳೋದ್ರಿಂದ ನಿಮ್ಮೆಲ್ಲ ರೀತಿಯಾದಂಥ ಸಮಸ್ಯೆಗಳು ಕೂಡ ದೂರಾಗಿ ನಿದ್ರಾ ಭಂಗತೆಯಿಂದ ದೂರಾಗ್ತೀರಾ. ನಿಮಗೆ ಆರೋಗ್ಯಪೂರ್ಣವಾದಂಥ ನಿದ್ದೆಯನ್ನು ಆ ಭಗವತಿ ನಿಮಗೆ ಕೊಡ್ತಾಳೆ. ಸದಾ ರಕ್ಷಣೆಗಾಗಿ ನಿಮ್ಮ ಜೊತೆಗೆ ಇದ್ದು ನಿಮ್ಮ ಸುತ್ತಲೂ ಕೂಡ ಹರಿದಾಡಬಹುದಾದಂಥ ನೆಗೆಟಿವ್ ಎನರ್ಜಿಯನ್ನು, ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸುವಂಥ ಶಕ್ತಿ ಆ ಯಂತ್ರದಲ್ಲೇ ಇರೋದರಿಂದ ಅದು ನಿಮಗೆ ಪಾಸಿಟಿವ್ ಆಗಿ ನಿಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತಕ್ಕಂಥ ಮಾತಿನೊಂದಿಗೆ ಈ ಸಂಚಿಕೆಯನ್ನು ಮುಗಿಸೋಣ. ಜ್ಯೋತಿಷ್ಯ ಸಂಬಂಧಿತವಾದಂಥ ವಿಚಾರ ಅಥವಾ ಜಾತಕ, ನಿಮ್ಮ ಮಕ್ಕಳ ಜಾತಕವನ್ನು ಬರೆಸಬೇಕು, ನಿಮ್ಮ ಜಾತಕವನ್ನು ಬರೆಸಬೇಕು ಅಂತಾದಲ್ಲಿ ಅಥವಾ ನೇರವಾಗಿ ನನ್ನನ್ನು ಭೇಟಿ ಮಾಡೋದಿದ್ರೂ ಕೂಡ ಅವಕಾಶಗಳಿದೆ. ಸ್ಕ್ರೀನಲ್ಲಿ ಕಾಣ್ತಾ ಇರ್ತಕ್ಕಂಥ ನಂಬರಿಗೆ ಸಂಪರ್ಕವನ್ನು ಮಾಡಿ ನಮ್ಮನ್ನು ನೇರವಾಗಿ ಭೇಟಿ ಮಾಡ್ಬೋದು ಅಂತಕ್ಕಂಥ ಮಾತಿನೊಂದಿಗೆ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಮಸ್ಕಾರ.